ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಜಿಲ್ಲೆಯಲ್ಲಿ ಎಲ್ಲ ಆಸ್ಪತ್ರೆ ಮತ್ತು ಕ್ಲಿನಿಕ್ಗಳು ಕೆಪಿಎಂಇ ಕಾಯ್ದೆಯಡಿ ನಿಯಮಗಳನ್ನು ಕಡ್ಡಾಯ ಪಾಲನೆ ಮಾಡಬೇಕು. ಕೆಪಿಎಂಇ ಕಾಯ್ದೆ ಬಗ್ಗೆ ಸರಿಯಾದ ಮಾಹಿತಿ ತಿಳಿದುಕೊಂಡು ಮಾರ್ಗಸೂಚಿಗಳನ್ನು ಪಾಲಿಸಬೇಕೆಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಹೇಳಿದರು. ಆಗಸ್ಟ್ 7ರಂದು ನಗರದ ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಕೆಪಿಎಂಇ ಮತ್ತು ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆಯ ಕುರಿತು ಒಂದು ದಿನದ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆಸ್ಪತ್ರೆಗಳು ಸ್ವಚ್ಛವಾಗಿ ಹಾಗೂ ಅಗತ್ಯ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಸೇರಿದಂತೆ ಇತರೆ ಸೌಕರ್ಯ ಹೊಂದಿರಬೇಕು. ಕೆಲವು ಕ್ಲಿನಿಕ್ಗಳು ಮತ್ತು ಆಸ್ಪತ್ರೆಗಳು ಕೆಪಿಎಂಇ ಕಾಯ್ದೆ ಬಗ್ಗೆ ಗೊತ್ತಿದ್ದರೂ ಸಹ ಮಾರ್ಗಸೂಚಿಗಳನ್ನು ಪಾಲನೆ ಮಾಡುವುದಿಲ್ಲ. ಇದರಿಂದಾಗಿ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ತಂಡವೊಂದು ಬಂದು ಪರಿಶೀಲನೆ ನಡೆಸಿ ದಂಡ ವಿಧಿಸಿದೆ ಎಂದರು.
ಕೆಪಿಎಂಇ ಕಾಯ್ದೆ ಸರಿಯಾಗಿ ಪಾಲನೆ ಮಾಡಬೇಕು ಎಂದು ತಿಳಿಸುವುದು ಈ ಕಾರ್ಯಾಗಾರದ ಉದ್ದೇಶವಾಗಿದೆ. ಗ್ರಾಮೀಣ ಭಾಗದಲ್ಲಿ ಆರ್ಎಂಪಿ ವೈದ್ಯರು ಕ್ಲಿನಿಕ್ ಇಟ್ಟುಕೊಂಡು ಜನರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಡೋಸ್ ನೀಡುತ್ತಾರೆ. ಕಾಯ್ದೆಯ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳುತ್ತಿಲ್ಲ. ಪರವಾನಗಿ ಇಲ್ಲದೆ ಆಸ್ಪತ್ರೆ ನಡೆಸುವವರ ವಿರುದ್ಧ ಕ್ರಮ ವಹಿಸಲು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸಮಿತಿ ರಚನೆ ಮಾಡಲಾಗಿದೆ. ಕೆಪಿಎಂಇ ಕಾಯ್ದೆ ಉಲ್ಲಂಘನೆ ಮಾಡುವ ಆಸ್ಪತ್ರೆಗಳ ವಿರುದ್ಧ ದಂಡ ವಿಧಿಸಿ ದೂರು ದಾಖಲು ಮಾಡಲಾಗುತ್ತದೆ ಎಂದು ತಿಳಿಸಿದರು. ಕೆಪಿಎಂಇ ಕಾಯ್ದೆ ಜಾರಿಯಾಗಿ ಸುಮಾರು ವರ್ಷಗಳಾದರೂ ಪಾಲನೆ ಮಾಡದೇ ಇರುವುದರಿಂದ ಸಾಕಷ್ಟು ಅನಾಹುತಗಳು ನಡೆಯುತ್ತಿವೆ. ಜಿಲ್ಲೆಯಲ್ಲಿ ಎಲ್ಲಾ ಆಸ್ಪತ್ರೆಗಳು ಮತ್ತು ಕ್ಲಿನಿಕ್ಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಪರಿಶೀಲನೆ ಮಾಡಬೇಕು. ಐಎಂಎ ವೈದ್ಯಕೀಯ ಸಂಘವು ಇದಕ್ಕೆ ಬೆಂಬಲವಾಗಿದ್ದು ಕಾಯ್ದೆಯನ್ನು ಪಾಲನೆ ಮಾಡುವಂತೆ ಹೇಳಿದರು. ಈ ವೇಳೆ ಭಾರತೀಯ ವೈದ್ಯಕೀಯ ಸಂಘದ ಜಿಲ್ಲಾಧ್ಯಕ್ಷರಾದ ಶೈಲೇಶ್ ಅಮರಖೇಡ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿರುವ ಅನೇಕ ಆಸ್ಪತ್ರೆ ಮತ್ತು ಕ್ಲಿನಿಕ್ಗಳಿಗೆ ಕೆಪಿಎಂಇ ಕಾಯ್ದೆ ಬಗ್ಗೆ ಮಾಹಿತಿ ಇಲ್ಲ, ಇದ್ದರೂ ಸರಿಯಾಗಿ ಪಾಲನೆ ಮಾಡುತ್ತಿಲ್ಲ. 1994ರಲ್ಲಿ ಕಾಯ್ದೆ ಜಾರಿಯಾಗಿದೆ. ಆಸ್ಪತ್ರೆಯಲ್ಲಿ ಗುಣಮಟ್ಟದ ಆರೋಗ್ಯವು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ದೊರೆಯಲು ಈ ಕಾಯ್ದೆ ಜಾರಿಗೊಳಿಸಲಾಗಿದೆ. ಕೆಪಿಎಂಇ ಕಾಯ್ದೆ ಉಲ್ಲಂಘನೆ ಮಾಡುವುದು ಸರಿಯಲ್ಲ. ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಕೊಂಡಿರುವ ಪ್ರತಿಯೊಬ್ಬರು ಕಡ್ಡಾಯವಾಗಿ ನಿಯಮಗಳನ್ನು ಪಾಲನೆ ಮಾಡಬೇಕೆಂದರು. ಈ ವೇಳೆ ಪಿಸಿಪಿಎನ್ಡಿಟಿ ಕಾಯ್ದೆಯ ಜಿಲ್ಲಾ ಸಲಹಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಶಿವಪ್ಪ ಮಾಲಿಪಾಟೀಲ್ ಅವರು ಮಾತನಾಡಿ, ಮಹಾರಾಷ್ಟ್ರ ರಾಜ್ಯವು ಪಿಸಿಪಿಎನ್ಡಿಟಿ ಕಾಯ್ದೆಯ ಜಾರಿ ತಂದ ಮೊದಲ ರಾಜ್ಯವಾಗಿದೆ. ಪ್ರಸವ ಪೂರ್ವ ರೋಗ ನಿರ್ಣಯ ತಂತ್ರಗಳ ಕಾಯ್ದೆಯನ್ನು 1994ರಲ್ಲಿ ಅಂಗೀಕರಿಸಲಾಯಿತು ಎಂದರು. ಪಿಎನ್ಡಿಟಿ ನೋಂದಣಿ, ಎಂಟಿಪಿ ನೋಂದಣಿ ಬಗ್ಗೆ ತಿಳಿಸಿದರು.
ಬದಲಾವಣೆಗಳನ್ನ ನಾವು ತರಿಸೋದಕ್ಕೆ ಆ ಸಮಿತಿಯಲ್ಲಿ ಇದ್ವಿ, ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಹಾಗೇನೆ ಯಾಕೆ ಈ ಕೆಪಿಎಂಇ ಆಕ್ಟ್ ಬಂತು ಅಂತ ಹೇಳಿದ್ರೆ, ಒಂದು ಮಿನಿಮಮ್ ಸ್ಟಾಫಿಂಗ್ ಆ ಕಾಲದಲ್ಲಿ ಇದ್ದಿಲ್ಲ, ಅದನ್ನ ಮಾಡೋದಕ್ಕೆ. ಹಾಗೇನೆ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ, ತುರ್ತು ಪರಿಸ್ಥಿತಿಗಳಲ್ಲಿ ರೋಗಿಗಳನ್ನ ಸ್ಟೆಬಿಲೈಸ್ ಮಾಡಿ ಕಳಿಸ್ತಕ್ಕಂಥದ್ದು. ಹಾಗೇನೆ ಮೇಂಟೆನೆನ್ಸ್ ಆಫ್ ರೆಕಾರ್ಡ್ಸ್, ರೆಕಾರ್ಡ್ಸ್ ಗಳನ್ನ ಮೇಂಟೈನ್ ಮಾಡೋದಕ್ಕೆ ಐದರ್ ಫಾರ್ ಡಾಕ್ಯುಮೆಂಟೇಶನ್ ಪರ್ಪಸ್ ಅಥವಾ ದೇಶ ಮತ್ತು ರಾಜ್ಯದಲ್ಲಿ ಒಂದಿಷ್ಟು ಏನಾದರೂ ಬದಲಾವಣೆಗಳು ತರಕ್ಕೆ, ಆರೋಗ್ಯ ಸೇವೆಗಳನ್ನ ತರೋದಕ್ಕೆ ಮಾಡೋದಕ್ಕೆ ಬೇಕಾಗಿತ್ತು. ಹಾಗೇನೆ ರೋಗಿಗಳ ಹಕ್ಕುಗಳನ್ನ ಕಾಪಾಡತಕ್ಕಂಥದ್ದು ಹೊಸ ವಿಷಯ ಆಗಿತ್ತು ಆ ಸಂದರ್ಭದಲ್ಲಿ. ಬಹುಶಃ ನಮ್ಮ ನಿಮ್ಮ ಊಹೆಗೆ ನಿಲುಕಲಾರದಂತ ಒಂದು ಸಂಘ ಸಂಸ್ಥೆ ಇಡೀ ದೇಶದಲ್ಲಿದೆ. ಅದಕ್ಕೆ ಅವರ ಹೆಸರು ಮರ್ತೋಗಿದ್ದೀನಿ, ರಾಜೀವ್ ಗಾಂಧಿ ಅವರ ಬಯೋಗ್ರಫಿಯನ್ನ ಬರೆದಿರ್ತಕ್ಕಂಥ ಒಬ್ಬ retired IAS officer is heading that patient right ಗಳನ್ನ ಕಾಪಾಡ್ತಕ್ಕಂಥದ್ದು. ಸುಮಾರು ಒಂದು 8-10 ಸಂಘ ಸಂಸ್ಥೆಗಳಿದಾವೆ. ಅವರ ಜೊತೆಗೂ ಸಹ ನಾವು ಬೆಂಗಳೂರಲ್ಲಿ IMA ಮುಖಾಂತರ ಒಂದು ಚರ್ಚೆಯನ್ನ ಮಾಡಿದ ನಂತರ ಒಂದಷ್ಟು ಬದಲಾವಣೆಗಳ ತರೋದಕ್ಕೆ ಪ್ರಯತ್ನ ಮಾಡಿದ್ವಿ. ಹಾಗೇನೆ minimum transparency in treatment and billing ಬಗ್ಗೆ ಬಹುಶಃ KPM ಮುಂದೆ ಹೇಳ್ತೇನೆ ನಾನು. ಬಿಲ್ಲಿಂಗ್ಗಳಲ್ಲಿ ಎರ್ರಬೆರಿ ಬಿಲ್ಲಿಂಗ್ಗಳನ್ನು ಹಾಕ್ತಕ್ಕಂಥದ್ದು, ಹಾಗೇನೆ ಎಷ್ಟು ಹಾಕ್ತೀವಿ, ಎಷ್ಟು ಹಾಕಿದೀವಿ, ಇದೆಲ್ಲವನ್ನ ಪೇಷಂಟ್ಗಳಿಗೆ, ರೋಗಿಗಳಿಗೆ ಮೊದಲೇ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಆಗಿತ್ತು. ಅದನ್ನ ತಿಳಿಸೋದಕ್ಕೆ ಆ ಕಾನೂನಲ್ಲಿ ಬದಲಾವಣೆಗಳನ್ನು ಮಾಡಿದ್ರು. ಹಾಗೇನೆ ಇದು ಗವರ್ಮೆಂಟ್ ಮುಖಾಂತರ, ಗವರ್ಮೆಂಟ್ಗೆ ಯಾಕೆ ಬೇಕಾಗಿತ್ತು ಅಂತ ಹೇಳಿದ್ರೆ ಡೇಟಾ ಬೇಕಾಗಿತ್ತು ಹಲವಾರು ಯೋಜನೆಗಳನ್ನ ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತರೋದಕ್ಕೆ. ಹಾಗೇನೆ ಈಗಾಗಲೇ ಇರ್ತಕ್ಕಂಥ ಕಾನೂನಲ್ಲಿ ಬದಲಾವಣೆಗಳು ಮಾಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ತುಂಬಾ ರೋಗಿಗಳ ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಒಂದು ನಾವು ಹೋಟೆಲ್ಗೆ ಹೋದ್ರೆ ಬಾತ್ರೂಮ್ ಇರಬೇಕು, ಟಾಯ್ಲೆಟ್ ಇರಬೇಕು, ಶುಚಿತ್ವ ಕಾಪಾಡಬೇಕು, ಇಷ್ಟೇ ಇರಬೇಕು, ಹೀಗೆ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಒಂದಿಷ್ಟು ಆಶಾ ಭಾವನೆ ಇರುತ್ತೆ. ಹಾಗೇನೆ ರೋಗಿಗಳು ಆ ರೈಟ್ಸ್ ಹೋರಾಟ ಮಾಡೋರು, sir basically let us get treated, ಒಂಥರ ಡಿಗ್ನಿಫೈಡ್ ಆಗಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಒಂದಷ್ಟು ಮಿನಿಮಮ್ ಸ್ಟ್ಯಾಂಡರ್ಡ್ಗಳನ್ನ ಫಿಕ್ಸ್ ಮಾಡ್ರಿ ಅಂತ ಕೇಳಿದಾಗ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೆ ಅದಕ್ಕಿಂತ ಭಾರಿ ಮುಖ್ಯವಾಗಿ ಬಯೋಮೆಡಿಕಲ್ ವೇಸ್ಟ್ಗಳನ್ನ ಬಹುಶಃ ಹಿಂದಿನ ದಿನಗಳಲ್ಲಿ biomedical waste was not a big challenge at that time. ಆ ಬರೋ ದಿನಗಳಲ್ಲಿ ಹಾಸ್ಪಿಟಲ್ಗಳು ಜಾಸ್ತಿ ಆಯ್ತು, ರೋಗಿಗಳು ಜಾಸ್ತಿ ಆಯ್ತು, ಬಯೋಮೆಡಿಕಲ್ ವೇಸ್ಟ್ ಹೊರಗಡೆ ಬರೋದು ಜಾಸ್ತಿ ಆಯ್ತು. ಅದನ್ನು ಮೇಂಟೈನ್ ಮಾಡೋದಕ್ಕೆ ಒಂದು ಸ್ಟ್ಯಾಂಡರ್ಡೈಸ್ ಮಾಡೋದಕ್ಕೆ ಈ KPME act ಅಲ್ಲಿ ಸೇರಿಸಿದ್ರು. ಹಾಗೆ ಈಗಾಗಿರ್ತಕ್ಕಂಥದ್ದನ್ನ ಒಂದು ನೋಡ್ತಕ್ಕಂಥ ಸೂಪರ್ವಿಷನ್ ಸಿಸ್ಟಮ್ ಇದ್ದಿಲ್ಲ ಅವಾಗ, ರಿಜಿಸ್ಟ್ರೇಷನ್ ಅಥಾರಿಟಿ ಅಥವಾ ರಿಡ್ರೆಸಲ್ ಅಥಾರಿಟಿ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಒಂದು ಅಥಾರಿಟಿ ಬೇಕಂತ ಹೇಳ್ಬಿಟ್ಟು ಮಾಡ್ಬಿಟ್ರು. ನಾನಾಗ್ಲೇ ಹೇಳಿದೆ, ವಿಕ್ರಮ್ಜೀತ್ ಸಮಿತಿ 2015ರಲ್ಲಿ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಬದಲಾವಣೆಗಳನ್ನ ನಾವು ಪ್ರಯತ್ನ ಮಾಡಿದ್ವಿ. ಇದು ನೋಡಿ, ಕ್ರಿಮಿನಲ್ ಪೆನಾಲ್ಟೀಸ್ ಇತ್ತು 2007ರಲ್ಲಿ. ಕೆಳಗಡೆ ಇದೆ ನೋಡಿ, section 19 of the principal sub in section with imprisonment term which may extend 6 months and with imprisonment for a term may be extend to 1 year and shall be omitted. ಇದನ್ನ ತೆಗೆದು ಹಾಕಿದ್ರು 2017ರಲ್ಲಿ. ಇದು ನಮಗೆ ನಮ್ಮ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ. ಹಾಗೆಯೇ ಪ್ರೈಸ್ ಕಂಟ್ರೋಲ್ ಆಗಿರ್ತಕ್ಕಂಥದ್ದು ಭಾರಿ ಮುಖ್ಯವಾಗಿ ಅದರಲ್ಲಿ ಬಂದಿರತಕ್ಕಂಥ ಒಂದು ಬದಲಾವಣೆ. ಅದರ ಜೊತೆಗೆ ಒಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನಾದರೂ ತೊಂದರೆ ಆದ್ರೆ ಅಥವಾ ಅವರ ಕಂಪ್ಲೇಂಟ್ಗಳನ್ನು ಯಾರಿಗೆ ಕೊಡಬೇಕು ಆಸ್ಪತ್ರೆಯಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಚರ್ಚೆ ಆಯ್ತು ಇದರಲ್ಲಿ. ಅದರಲ್ಲಿ ಎಲ್ಲಿವರೆಗೆ ಹೋಯ್ತು ಅಂತ ಹೇಳಿದ್ರೆ, ರಿಡ್ರೆಸಲ್ ಕಮಿಟಿಯನ್ನ, ಅಂದ್ರೆ ಕುಂದುಕೊರತೆಗಳ ನಿವಾರಣಾ ಒಂದು ಕೇಂದ್ರವನ್ನ ಆಸ್ಪತ್ರೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲೂ ಸಹ ಒಂದು ಪ್ಯಾರಲಲ್ ಆಗಿರ್ತಕ್ಕಂಥ ಕುಂದುಕೊರತೆ ನಿವಾರಣಾ ಸಂಸ್ಥೆಯನ್ನ ಮಾಡ್ಬೇಕಂತೇಳಿ ಸಮಿತಿಯ ಒಂದು ರಿಪೋರ್ಟ್ ಇತ್ತು. ಆದ್ರೆ ಮ್ಯಾನ್ ಪವರ್ ಡೆಫಿಸಿಟ್ ಇಂದಾಗಿ ಅದರಲ್ಲಿ ಏನ್ ಮಾಡಿದ್ರು, ಎರಡನ್ನೂ ಅಮಾಲ್ಗಮೇಟ್ ಮಾಡ್ಬಿಟ್ಟು registration and grievance redressal authority, ಈಗ ನಮ್ಮಲ್ಲಿ ಏನ್ ಕರಿತಾ ಇದ್ದೀವಿ ಒಂದು ಹೇಳ್ತೇನೆ.
ಸೊ ಪ್ರಸ್ತುತ ಈಗಿರ್ತಕ್ಕಂಥ ಕಾನೂನು 2017ರಲ್ಲಿ ಅಮೆಂಡ್ಮೆಂಟ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಬೇಸಿಕಲಿ ನಾವೆಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಅಂತ ಅನ್ಕೊಂಡಿದೀವಿ. ನಾನು ಕೆಲವು ಸ್ಲೈಡ್ಸ್ ಮಾಡಿದ್ದೆ, ಒಂದು ಪೆನ್ ಡ್ರೈವ್ ಕಳ್ಕೊಂಡೆ ಈಗಲೇ. ತುಂಬಾ ಚೆನ್ನಾಗಿತ್ತು ಅದು. ಬಹುಶಃ ನೆಟ್ ಇದೆಯಾ ಅದರಲ್ಲಿ? ನೆಟ್.
ಇದೇ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಗಜಾನನ ಬಾಲೆ, ಬಸವಣ್ಣಪ್ಪ ಕುಲಶೆಟ್ಟಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಕೆಪಿಎಂಇ ಕಾಯ್ದೆ ರಾಜ್ಯ ಸಮಿತಿ ಸದಸ್ಯರಾದ ಡಾಕ್ಟರ್ ಮಧುಸೂದನ್ ಕಾರಿಗನೂರು, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಶಿವಕುಮಾರ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿವಿಧ ವಿಭಾಗದ ಮುಖ್ಯಸ್ಥರಾದ doctor Ganesh, doctor MD Shakir, doctor Chandrashekharaiah, doctor Yashoda ಸೇರಿದಂತೆ ವಿವಿಧ ಖಾಸಗಿ ಆಸ್ಪತ್ರೆಯ ವೈದ್ಯರು ಹಾಗೂ ವ್ಯವಸ್ಥಾಪಕರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದರು.